Chiku TV.
ಡಾಬಾದಲ್ಲಿ ರಾಕ್ಷಸಿ. ಜೂಳೆಲ ಹಳ್ಳಿಯಲ್ಲಿ ತುಂಬ ದಿನಗಳಿಂದ ಒಂದು ಡಾಬಾ ಇತ್ತು. ಅದು ರಾತ್ರಿಯ ಸಮಯದಲ್ಲಿ ತೆರೆಯುತ್ತಿತ್ತು. ಅಲ್ಲಿ ರಾತ್ರಿ ಹೋಗಿ ಬರುವ ಜನಗಳಿಗೆ ಅಲ್ಲಿ ಊಟ ಸಿಗ್ತಾ ಇತ್ತು. ಡಾಬಾ ನಡೆಸುವ ಸೀಮಾ ಹೆಸರಿನ ಮಹಿಳೆ ಎಲ್ಲರಿಗೂ ತುಂಬ ಕಡಿಮೆ ದರದಲ್ಲಿ ಊಟ ಸಿಗ್ತಿತ್ತು. ಅಲ್ಲಿ ಹೋಗಿ ಬರುವ ಪ್ರತಿಯೊಬ್ಬರಿಗೂ ತುಂಬ ಖುಷಿಯಾಗುತ್ತಿತ್ತು.
ಅರೆ ಅಕ್ಕ, ನೀನು ತುಂಬ ರುಚಿಯಾದ ಅಡಿಗೆ ಮಾಡ್ತಾ ಇದೀಯಾ. ಏನು ಇದರ ರಹಸ್ಯ?
ಹಾಗೇನಿಲ್ಲ, ಅಮ್ಮ ಕಳಿಸಿದ್ದಾಳೆ ಎಲ್ಲನೂ.
ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ ನೀವು. ಹಾ ಹಾ, ಊಟ ತಿಂದು ತುಂಬ ಖುಷಿಯಾಗಿದೆ.
ಅದೇ ರೀತಿ ಪ್ರತಿ ರಾತ್ರಿ ಸೀಮಾ ತನ್ನ ಡಾಬಾದಲ್ಲಿ ಕೆಲಸ ಮಾಡುತ್ತಾಳೆ. ಆವಾಗ ಅಲ್ಲಿ ಇಬ್ಬರು ಲಾರಿ ಡ್ರೈವರ್ನ ಜಗಳ ನಡೆಯುತ್ತೆ. ಅಲ್ಲಿ ತುಂಬ ಜೋರಾಗಿ ನಡೆಯುತ್ತೆ. ಅದನ್ನು ನೋಡಿ ಸೀಮಾ ಕೂಡ ಅಲ್ಲಿಗೆ ಹೋದಳು. ಇಂತಹ ದೊಡ್ಡ ಜಗಳ ನೋಡಿ ಸೀಮಾಳಿಗೆ ತುಂಬ ಭಯವಾಯಿತು. ಆಗ ಅಲ್ಲಿ ಒಬ್ಬ ತನ್ನಲ್ಲಿರೋ ಗನ್ ತೆಗೆದು ಗಾಳಿಯಲ್ಲಿ ಗುಂಡು ಹಾರಿಸುತ್ತಾನೆ. ಅದನ್ನು ನೋಡಿ ಅಲ್ಲಿದ್ದ ಜನರು ಆ ಕಡೆ ಈ ಕಡೆ ಓಡಿ ಹೋಗುತ್ತಾರೆ. ಸೀಮಾ ಕೂಡ ಭಯದಿಂದ ಅಲ್ಲಿಂದ ಓಡುತ್ತಾಳೆ. ಆವಾಗ ಗಾಳಿಯಲ್ಲಿ ಹೋಗುವ ಒಂದು ಗುಂಡು ಅವಳ ಬೆನ್ನಿಗೆ ಬೀಳುತ್ತೆ. ಆವಾಗ ಅವಳು ಕೆಳಗೆ ಬೀಳುತ್ತಾಳೆ. ಸೀಮಾ ಯಾವಾಗ ಕಣ್ಣು ಬಿಡುತ್ತಾಳೋ ಅವಳು ಆವಾಗ ಹಾಸ್ಪಿಟಲ್ನಲ್ಲಿದ್ದಳು. ಸೀಮಳ ಜೀವ ಉಳಿಸಿತು. ಸೀಮಳಿಗೆ ಈ ಜಗತ್ತಿನಲ್ಲಿ ಯಾರೂ ಇರಲಿಲ್ಲ. ಅದಕ್ಕೆ ಅವಳ ನೋಡಿಕೊಳ್ಳಲು ಹಾಸ್ಪಿಟಲ್ನ ಜನ ಇದ್ದರು. ಸ್ವಲ್ಪ ದಿನದಲ್ಲಿಯೇ ಡಿಸ್ಚಾರ್ಜ್ ಆದಳು. ಮತ್ತೆ ಅವಳು ತನ್ನ ಡಾಬಾದ ಕೆಲಸ ಶುರು ಮಾಡಿದಳು. ಸೀಮಾ ಡಾಬಾ ತೆರೆದಿದ್ದು ನೋಡಿ ಜನ ಮತ್ತೆ ಬರಲು ಶುರು ಮಾಡಿದರು. ಒಂದು ದಿನ ಅದೇ ವ್ಯಕ್ತಿ ಅಲ್ಲಿಗೆ ಬಂದ. ಅವಳಿಗೆ ಗೋಳಿ ತಗುಲಿದಾಗ ಬಂದ ವ್ಯಕ್ತಿ.
ಅರೆ ಸೀಮಾ ಅಕ್ಕ, ನೀನು ಇನ್ನೂ ಜೀವಂತವಾಗಿದ್ದೀಯಾ?
ಹಾಂ, ಆ ಭಗವಂತನಿಗೆ ಕೋಟಿ ಕೋಟಿ ಧನ್ಯವಾದಗಳು, ನನಗೆ ಏನೂ ಆಗಿಲ್ಲ. ಹಾಂ.
ಆದ್ರೆ
ಏನಾಯಿತು ಅಣ್ಣ, ನೀವು ಇಷ್ಟು ಯೋಚಿಸುತ್ತಿದ್ದೀರಾ?
ಎಲ್ಲರೂ ಹೇಳ್ತಿದ್ದಾರೆ ನೀನು ಸತ್ತಿದ್ಯಾ ಅಂತ.
ಅರೆ, ನನಗೆ ಗೋಲಿ ಬಿದ್ದಿತು. ಎಲ್ಲರಿಗೂ ಹಾಗೆ ಅನಿಸಿದೆ ನಾನು ಸತ್ತಿದ್ದೀನಿ ಅಂತ.
ಅರೆ, ಈ ಸ್ವಲ್ಪ ಮಾತು ಕೂಡ ಇದೆ, ನಿನ್ನ ಶರೀರವನ್ನು ದಹನ ಮಾಡಿದ್ದಾರೆ ಅಂತ.
ಎಲ್ಲರೂ ಹುಚ್ಚರಾಗಿದ್ದೀರಾ? ನಾನು ಇಲ್ಲಿ ಜೀವಂತವಾಗಿ ನಿಮ್ಮ ಮುಂದೆ ನಿಂತಿದ್ದೀನಿ. ನನ್ನ ನೋಡಿ ಅನ್ನಿಸ್ತಿಲ್ವಾ? ಎಲ್ಲ ಮಾತುಗಳು ಗಾಳಿ ಮಾತು.
ನೀನಂತೂ ಸರಿಯಾದ ಮಾತು ಹೇಳ್ತಾ ಇದೆಯಾ, ಎಲ್ಲ ಮಾತುಗಳು ಅಪಾರ್ಥವಾಗಿದೆ.
ವಾಸ್ತವವಾಗಿ ಆ ವ್ಯಕ್ತಿ ಸುಳ್ಳು ಹೇಳುತ್ತಿಲ್ಲ, ಅದು ಹೊಸದಾದ ಅಪವಾದ. ಅಸಲಿಗೆ ಸೀಮಾ ಸತ್ತು ಹೋಗಿದ್ದಳು, ಆದರೆ ಅದರ ಬಗ್ಗೆ ಅವಳಿಗೆ ಗೊತ್ತಿಲ್ಲ. ಅದೇ ಹಾಸ್ಪಿಟಲ್ನಲ್ಲಿ ಸೀಮಾ ಚಿಕಿತ್ಸೆ ನಡೆಯುತ್ತಿತ್ತು. ಅದು ರಾಕ್ಷಸಿ ಹಾಸ್ಪಿಟಲ್ ಇತ್ತು. ಆದರೆ ತಾನು ಸತ್ತೋಗಿರುವ ವಿಷಯ ತಿಳಿಯದೆ ಸೀಮಳಿಗೆ ಅಲ್ಲಿ ಎಲ್ಲ ವ್ಯಕ್ತಿಗಳ ಥರ ಕಾಣುತ್ತಿದ್ದರು. ಸೀಮಳ ಮಾತು ಕೇಳಿ ಆ ವ್ಯಕ್ತಿ ಅಲ್ಲಿಂದ ಹೋದನು. ಅದರ ನಂತರ ಡಾಬಾದಲ್ಲಿ ಸ್ವಲ್ಪ ಜನ ಊಟ ಮಾಡುತ್ತಿದ್ದರು. ಊಟ ನಂತರ ಎಲ್ಲ ಜನಗಳು ವಾಂತಿ ಮಾಡಿದರು.
ಅರೆ, ಇದೆಂತ ಕೆಟ್ಟ ಭೋಜನ ಅಡಿಗೆ, ಕ್ವ್ಯಾ ಥು. ಏನು ಸೀಮಾ ಅಕ್ಕ, ನೀನು ಅಡಿಗೆ ಮಾಡುವ ವಿಧಾನ ಮರೆತು ಬಿಟ್ಟಿದ್ಯಾ?
ಅರೆ, ನಾನಂತೂ ಅಡುಗೆ ರುಚಿ ನೋಡಿ ಮಾಡಿದ್ದೀನಿ. ಮತ್ತೆ ಎಲ್ಲರೂ ಎದ್ದು ಅಲ್ಲಿಂದ ಹೋದರು. ಯಾರಿಗೂ ಕೂಡ ಅಡುಗೆ ಇಷ್ಟ ಆಗಲಿಲ್ಲ. ಸೀಮಾ ಈಗ ರಾಕ್ಷಸಿ ಆಗಿದ್ದಳು. ಅದರಿಂದ ಅವಳಿಗೆ ಅಡುಗೆ ರುಚಿ ತಿಳಿಯುತ್ತಿರಲಿಲ್ಲ. ಯಾವಾಗಿಂದ ಹಾಸ್ಪಿಟಲ್ನಿಂದ ಬಂದಿದ್ದೀನೋ ಏನಾದರೂ ಕೆಟ್ಟದಾಗುತ್ತಿದೆ, ಸೀಮಾ ಈ ಥರ ಯೋಚಿಸಿದಳು. ಆವಾಗ ಒಂದು ಹುಡುಗಿ ಕಿರುಚಿದ ಶಬ್ದ ಬರುತ್ತೆ. ಯಾರಾದರೂ ಕಾಪಾಡಿ, ನನಗೆ ಸಹಾಯ ಮಾಡಿ, ಹೆಲ್ಪ್! ದೂರದಿಂದ ಬರುವ ಧ್ವನಿ ಕೇಳಿ ಸೀಮಾಳಿಗೆ ತುಂಬ ಗಾಬರಿಯಾಯಿತು. ಅವಳು ಡಾಬಾದಿಂದ ಹೊರಗೆ ಬಂದಳು. ನಾಲ್ಕು ಕಡೆಯಿಂದ ನಿಶಬ್ದ ಇದೆ, ಆದರೆ ಕಿರುಚಾಡುವ ಶಬ್ದ ಬರುತ್ತಿದೆ. ಆದರೆ ಆವಾಗ ಈಗ ನೋಡಿದಳು. ಆದರೆ ಆವಾಗ ಒಂದು ಹುಡುಗಿ ಓಡಿ ಬರುತ್ತಿದ್ದಳು. ಅವಳ ಹಿಂದೆ ಇಬ್ಬರು ಗುಂಡಾಗಳಿದ್ದರು. ಆ ಹುಡುಗಿ ಹಿಂದೆ ಬಿದ್ದಿದ್ದರು. ಅದನ್ನು ನೋಡಿ ಸೀಮಾ ಹುಡುಗಿ ಜೀವ ಉಳಿಸೋಕೆ ಹುಡುಗಿ ಹತ್ತಿರ ಬರುತ್ತಾಳೆ. ಆ ಹುಡುಗಿ ಹತ್ತಿರ ಬಂದು ಅವಳನ್ನು ಹಿಂದೆ ಮಾಡುತ್ತಾಳೆ. ಗೂಂಡಗಳಿಗೆ ಹೇಳುತ್ತಾಳೆ, ನೋಡಿ ನೋಡಿ, ಹುಡುಗಿಯನ್ನು ಬಿಡಿ, ಇಲ್ಲಾಂದರೆ ತುಂಬ ಕೆಟ್ಟದಾಗಿ ಮಾಡುತ್ತೇನೆ ನಿಮಗೆ. ಇದನ್ನು ಕೇಳಿ ಗುಂಡಗಳು ಹಿಂದೆ ಹೋಗಲಿಲ್ಲ. ಸೀಮಳನ್ನು ನೋಡಿ ನಗುತ್ತಿದ್ದರು. ಜೊತೆಗೆ ಹುಡುಗಿ ಹತ್ತಿರ ಹೋದರು. ಸೀಮಾ ಸಿಟ್ಟಿನಿಂದ ಕೆಂಪಾದಳು. ಹಾಗೆ ಹಾಗೆ ಸಿಟ್ಟು ಹೆಚ್ಚಾಗುತ್ತೋ ಹಾಗೆ ಹಾಗೆ ಒಬ್ಬ ರಾಕ್ಷಸಿಯಾಗಿ ಬದಲಾದಳು. ಇದನ್ನು ನೋಡಿ ಗುಂಡಾಗಳಿಗೆ ಜೀವ ಬಿಗಿಯಾಯಿತು. ಹಾಗೆ ಹಿಂದೆ ನಿಂತಿರುವ ಹುಡುಗಿ ಭಯಬಿದ್ದಳು. ಅಲ್ಲಿಯವರೆಗೆ ಸೀಮಾ ರಾಕ್ಷಸಿಯಾಗಿದ್ದಳು. ಅದನ್ನು ನೋಡಿ ಗುಂಡಗಳು ಓಡಲು ಶುರು ಮಾಡಿದರು. ಆದರೆ ಸೀಮಾ ತನ್ನ ಶಕ್ತಿಯಿಂದ ಅವರನ್ನು ಗಾಳಿಯಲ್ಲಿ ಹೊಡೆಯಲು ಶುರು ಮಾಡಿದಳು. ಸ್ವಲ್ಪ ಸಮಯದ ನಂತರ ಗುಂಡಾಗಳ ಗತಿ ಕಾಣಿಸಿತು. ರಾಕ್ಷಸಿಯಾಗಿರುವ ಸೀಮಾ ಎಲ್ಲರಿಗೂ ಎತ್ತಿ ನೆಲಕ್ಕೆ ಬಿಸಾಕಿದಳು. ಸಮಯ ನೋಡಿ ಗುಂಡಾಗಳು ಅಲ್ಲಿಂದ ಓಡಿ ಹೋದರು. ಸೀಮಾ ಆ ಹುಡುಗಿಗೆ ಅಲ್ಲಿಂದ ಹೋಗಲು ಹೇಳಿದಳು. ಆಗ ಸೀಮಾ ಇದನ್ನು ಒಪ್ಪಿದಳು, ಅವಳು ಮಹಿಳೆ ಅಲ್ಲ, ರಾಕ್ಷಸಿ ಅಂತ. ಅವಳು ಜೀವಂತವಾಗಿದ್ದಾಳೆ ಎಂದು ತಿಳಿದು ಸೀಮಾ ತನ್ನ ಮನುಷ್ಯ ರೂಪವನ್ನು ನಿಜವಾಗಿ ಎಂದು ತಿಳಿದಳು. ಜೊತೆಗೆ ತನ್ನ ಮನಸ್ಸಿನಲ್ಲಿ ಕಳ್ಳರನ್ನು ಹೊಡೆಯುವುದು ಒಳ್ಳೆಯ ಭಾವನೆ ಎಂದು ತಿಳಿದಳು. ಸೀಮಾಳಿಗೆ ರಾಕ್ಷಸಿಯ ನಗರ ಹೋಗಲು ಇಷ್ಟ ಇರಲಿಲ್ಲ. ಆದರೆ ಅವಳಿಗೆ ಅದು ತಿಳಿಯಿತು. ಅವಳು ವಾಪಸ್ ಹೋಗಲೇಬೇಕು. ನಾನು ಒಪ್ಪಿಕೊಳ್ಳಲೇಬೇಕು ನಾನು ಸತ್ತಿದ್ದೀನಿ ಅಂತ. ಎಲ್ಲಿಯವರೆಗೆ ನನ್ನ ನಿಜರೂಪ ಬಚ್ಚಿಡೋದು? ನನ್ನ ಜಾಗ ಇದಲ್ಲ, ನನ್ನ ಜಾಗ ಅಲ್ಲಿದೆ, ನನ್ನ ಜನಗಳ ಹತ್ತಿರ. ಆದರೆ ನಾನು ಮತ್ತೆ ಬರುತ್ತೇನೆ, ನನ್ನನ್ನು ಸಾಯಿಸಿದವರ ಹತ್ತಿರ ಸೇಡು ತೀರಿಸಿಕೊಳ್ಳಲು. ಈ ಥರ ಹೇಳಿ ಸೀಮಾ ಅರಣ್ಯದಿಂದ ತನ್ನ ಜನಗಳ ಹತ್ತಿರ ಹೋದಳು. ಆದರೆ ಮತ್ತೆ ವಾಪಸ್ ಬರುವ ವಾದದೊಂದಿಗೆ.
ಒಂದು ವೇಳೆ ನಿಮಗೆ ನಮ್ಮ ವಿಡಿಯೋಸ್ ಇಷ್ಟವಾಗ್ತಾ ಇದ್ದರೆ ಇದಕ್ಕೆ ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಮ್ಮ ಕಾರ್ಟೂನ್ ಶೋ ಮೊಟ್ಟ ಮೊದಲಿಗೆ ನೋಡುವುದಕ್ಕೆ ಬೆಲ್ ಐಕಾನ್ ಪ್ರೆಸ್ ಮಾಡುವುದು ಮರೆಯಬೇಡಿ.